ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, R B eyes YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕಳೆದ ಒಂದು ವಾರದಿಂದ ಆ ಕನ್ನಡ ಚಿತ್ರರಂಗದಲ್ಲಿ ಸಿಕ್ಕಾಪಟ್ಟೆ ಕಾಂಟ್ರವರ್ಸಿಗಳು ಕೇಳಿ ಬರ್ತಾ ಇರೋದು, ಸದ್ದು ಮಾಡ್ತಾ ಇರೋದು ನಾವು ಗಮನಿಸ್ತಾನೆ ಇದ್ದೇವೆ. ಅದರಲ್ಲೂ ಮೂವರು ಗೌಡತಿಯರು ಹೆಚ್ಚಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದಾರೆ. ಅವರ ವಿಚಾರಗಳಿಂದ ನಾವು ಗಮನಿಸ್ತಾನೆ ಇದ್ದೀವಿ. ಕಳೆದ ಒಂದು ವಾರದ ಒಳಗಡೆ ಎಲ್ಲ ವಿಚಾರಗಳನ್ನು ನೀವು ನೋಡಿದಾಗ ಗೊತ್ತಾಗುತ್ತೆ, ಕೆಲವೊಂದಿಷ್ಟು ಕಾಂಟ್ರವರ್ಸಿಗಳು ಬರ್ತಾನೆ ಇದ್ದಾವೆ. ಮೊದಲಿಗೆ ನಾವು ಹೇಳೋದಾದ್ರೆ nivedita gowda ಮತ್ತು chandan shetty ಅವರಿಬ್ಬರು ಮೊದಲು ನಾಲ್ಕು ವರ್ಷಗಳ ಹಿಂದೆ ಮದುವೆ ಆಗಿರ್ತಾರೆ, ಭಾಳ ಇಷ್ಟಪಟ್ಟು ಮದುವೆ ಆಗಿರ್ತಾರೆ. ಅದಾದ ನಂತರ ಸಡನ್ ಆಗಿ ಬಂದು ನಾವು ಡಿವೋರ್ಸ್ ತೆಗೆದುಕೊಳ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಒಂದಿಷ್ಟು ಚರ್ಚೆಗಳಾಗ್ತವೆ. ಯಾಕೆ ಈ ರೀತಿಯಾಗಿ ಡಿಸೈಡ್ ಮಾಡಿದ್ರು ಇವರಿಬ್ಬರು, ಇವರಿಬ್ಬರ ಮಧ್ಯೆ ಅಂಥದ್ದು ಏನಾಯಿತು ಅಂತೆಲ್ಲ ಚರ್ಚೆಗಳ ಆರಂಭ ಆದಾಗ ಕೆಲವೊಂದಿಷ್ಟು ಕಾರಣಗಳನ್ನು ಹುಡುಕೋದಕ್ಕೆ ಆರಂಭ ಮಾಡ್ತಾರೆ ನೆಟ್ಟಿಗರು. ಒಂದು ಏನು ಕಾರಣಪ್ಪ ಅಂತ ಅಂದರೆ ಅದು nivedita gowda ಅವರಿಗೆ ಮಗು ಮಾಡ್ಕೊಳ್ಳೋದು ಇಷ್ಟ ಇರಲಿಲ್ಲ, ಆದರೆ chandan shetty ಅವರಿಗೆ ಮಗು ಮಾಡ್ಕೊಳ್ಳೋದು ಇಷ್ಟ ಇತ್ತು, ಹಾಗಾಗಿನೇ ಡಿವೋರ್ಸ್ಗೆ ಮುಂದಾಗಿದ್ದಾರೆ ಅಂತ ಒಂದು ಕಡೆ ಚರ್ಚೆ ಉಂಟಾಗ್ತಾ ಇತ್ತು. ಮತ್ತೊಂದು ಕಡೆ ಏನು nivedita gowda ಅವರು ಮತ್ತೊಬ್ಬರ ಜೊತೆಗೆ ಅನೈತಿಕ ಸಂಬಂಧವನ್ನು ಹೊಂದಿದ್ದಾರೆ, ಈ ವಿಚಾರ ಗೊತ್ತಾಗಿ chandan shetty ಅವರು ಡಿವೋರ್ಸ್ ಕೊಡೋದಕ್ಕೆ ಮುಂದಾಗಿದ್ದಾರೆ ಅನ್ನೋ ಒಂದಿಷ್ಟು ಸುದ್ದಿಗಳು ಹರಿದಾಡ್ತಾ ಇದ್ವು. ಆದರೆ ಫೈನಲಿ ಬಂದು ಇಲ್ಲಿ chandan shetty ಮತ್ತು ನಿವೇದಿತಾ ಗೌ nivedita gowda ಅವರು ಒಟ್ಟಿಗೆ ಪ್ರೆಸ್ ಮೀಟ್ ಮಾಡಿ ಇದೆಲ್ಲ ಸುದ್ದಿ ಸುಳ್ಳು, ನನಗೂ ಮತ್ತು ಚಂದನ್ ಶೆಟ್ಟಿಗೂ ಹೊಂದಾಣಿಕೆ ಆಗ್ತಾ ಇಲ್ಲ, ಎಲ್ಲ ಒಂದು ಕಡೆ, ಹಾಗಾಗಿ ನಾವು ದೂರ ಆಗ್ತಾ ಇದ್ದೀವಿ ಅಂತ ಹೇಳಿ ಕ್ಲಾರಿಫೈ ಮಾಡಿದ್ರು ಈ ಇಬ್ಬರು ದಂಪತಿಗಳು. ಅಂದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಯಾವ್ಯಾವೆಲ್ಲ ರೀತಿಯಾಗಿ ಸುದ್ದಿಗಳು ಓಡಾಡ್ತವೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಒಳಗೆ ಪಾಪ ಅವ್ರದ್ದೇನೋ ಸಮಸ್ಯೆ ಇರುತ್ತೆ, ಆದರೆ ಜನ ಇನ್ನೇನೋ ಮಾತನಾಡ್ಕೊಳ್ಳೋದು, ಇನ್ಯಾರಿಗೋ ಇನ್ಯಾರದ್ದೋ ಜೊತೆಗೆ ಸಂಬಂಧವನ್ನು ಕಟ್ಟಿ ಮಾತನಾಡೋದು ಮಾಡ್ತಾ ಇರ್ತಾರೆ. ನಿಜಕ್ಕೂ ಕೂಡ ಅದು ತಪ್ಪು. ಆದರೆ ಇಲ್ಲಿ ಒಂದು ವಿಚಾರ, nivedita gowda ಅವರದ್ದು ಮೊದಲು ಸುದ್ದಿಯಾಗಿರೋದು, ಸದ್ದು ಮಾಡಿರೋದು. ಅದಾದ ನಂತರ ಮತ್ತೊಬ್ಬ ಗೌಡತಿಯ ವಿಚಾರ ಮುನ್ನೆಲೆಗೆ ಬರುತ್ತೆ. ಏನಪ್ಪಾ ಅಂತ ಹೇಳಿದ್ರೆ ಯುವರಾಜ್ ಕುಮಾರ್, ನಿಮಗೆಲ್ಲ ಗೊತ್ತೇ ಇದೆ, ಯುವರಾಜ್ ಕುಮಾರ್ ಮತ್ತು ಅವರ ಪತ್ನಿ ಶ್ರೀದೇವಿ ಅವರು ಡಿವೋರ್ಸ್ ತೆಗೆದುಕೊಳ್ತಾ ಇದ್ದಾರೆ ಅನ್ನೋದು ಬಹಳಷ್ಟು ಚರ್ಚೆ ಆಗ್ತಾ ಇರುವಂತಹ ವಿಚಾರ. ಅದರಲ್ಲೂ ಯಾಕಪ್ಪ ಇಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ದೊಡ್ಡ ಮನೆಯವರ ವಿಚಾರ. ದೊಡ್ಡ ಮನೆ ಕುಟುಂಬ ಅಂತ ಅಂದರೆ ಇಡೀ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿನೇ ಸಿಕ್ಕಾಪಟ್ಟೆ ಗೌರವ ಇದೆ. ಅಂಥ ಕುಟುಂಬದಲ್ಲಿ ಮೊದಲ ಡಿವೋರ್ಸ್ ಕೇಸ್ ಆಗ್ತಾ ಇದೆಯಲ್ಲ, ಅದು ಪ್ರೀತಿಸಿ ಮದುವೆ ಆದಂಥವರು ಶ್ರೀದೇವಿ ಮತ್ತು ಯುವರಾಜ್ ಕುಮಾರ್, ಅಂಥವರ ಮಧ್ಯೆ ಏನು ನಡೀತು? ಹಾಗೇನೆ ಬಹಳಷ್ಟು ಚರ್ಚೆಗಳು ಶುರುವಾಗ್ತವೆ. ಎಲ್ಲ ಒಂದು ಕಡೆ ಅಂಥವ್ರ ಮಧ್ಯೆ ಏನು ನಡೀತು ಏನು ನಡೀತು ಅಂತ ಅಂದಾಗ ಯುವರಾಜ್ ಕುಮಾರ್ ಅವರ ಲಾಯರ್ ಪ್ರೆಸ್ ಮೀಟ್ ಮಾಡ್ತಾರೆ, ಇಲ್ಲ ಆ ಶ್ರೀದೇವಿ ಅವರು ಏನಿದಾರಲ್ಲ ಅವ್ರಿಗೆ ಒಬ್ಬ ಬಾಯ್ ಫ್ರೆಂಡ್ ಇದ್ದಾನೆ, ಅನೈತಿಕ ಸಂಬಂಧವನ್ನ ಹೊಂದಿದ್ದಾರೆ ಅವರು, ವಿದೇಶದಲ್ಲಿ ಇದ್ದಾರೆ, ಇಬ್ರು ಒಟ್ಟಿಗೆ ಇದ್ದಾರೆ, ಬಾಯ್ ಫ್ರೆಂಡ್ ಮತ್ತು ಶ್ರೀದೇವಿ ಅಂತೆಲ್ಲ ಸಿಕ್ಕಾಪಟ್ಟೆ ಆರೋಪವನ್ನ ಮಾಡಿಬಿಟ್ಟಿದ್ರು. ಅದಾದ ನಂತರ ಶ್ರೀದೇವಿ ಅವರು ಸುಮ್ಮನೆ ಇರಲಿಲ್ಲ, ಶ್ರೀದೇವಿ ಅವರು ಕೂಡ ಆರೋಪವನ್ನ ಮಾಡ್ತಾರೆ, ಅದು ಯುವರಾಜ್ ಕುಮಾರ್ ಅವರ ಮೇಲೆ. ಯುವರಾಜ್ ಕುಮಾರ್ ಅವ್ರಿಗೂ ಕೂಡ ಒಬ್ಬ ನಟಿಯ ಜೊತೆಗೆ ಅಫೇರ್ ಇತ್ತು. ಆ ನಟಿ ಯಾರಪ್ಪ ಅಂದ್ರೆ saptami gowda. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಕಾಂತಾರ ನಟಿ saptami gowda ಏನಿದಾರಲ್ಲ ಅವರ ಮೇಲೆ ನೇರ ನೇರವಾಗಿ ಆರೋಪವನ್ನ ಮಾಡ್ತಾರೆ ಶ್ರೀದೇವಿ ಅವರು. saptami gowda ಮತ್ತು ಯುವರಾಜ್ ಕುಮಾರ್ ಅವರ ನಡುವೆ ಯುವ ಸಿನಿಮಾ ಏನ್ ಮಾಡ್ತಾ ಇದ್ರಲ್ಲ ಆಗಿನಿಂದಲೂ ಕೂಡ ಅಫೇರ್ ಶುರುವಾಗಿದೆ, ಇದೆಲ್ಲ ನನಗೆ ಗೊತ್ತಿದೆ ಅಂತೆಲ್ಲ ಅವರು ಕೂಡ ಬರೆದುಕೊಂಡು ಹಾಕೊಂಡಿದ್ದಾರೆ. ಹಾಗಾಗಿನೇ ಬಹಳಷ್ಟು ಚರ್ಚೆ ಆಗ್ತಾ ಇದೆ ಈ ಒಂದು ವಿಚಾರ. ಹಾಗಾಗಿ ಇಲ್ಲಿ saptami gowda ಒಂದು ಕಡೆ nivedita gowda ಆಯಿತು, ಮತ್ತೊಂದು ಕಡೆ ಸಪ್ತಮಿ ಗೌಡರ ವಿಚಾರವೂ ಕೂಡ ಬಂತು. ಅದಾದ ನಂತರ ನೆಕ್ಸ್ಟ್ ಡೇ ಏನಾಗುತ್ತೆ, ಇಲ್ಲಿ Pavitra gowda ಅವರ ವಿಚಾರ ಮುನ್ನೆಲೆಗೆ ಬರುತ್ತೆ. ಏನಪ್ಪಾ Pavitra gowda ಅವರ ವಿಚಾರ ಅಂತ ಅಂದ್ರೆ, ಮೊನ್ನೆ Pavitra gowda ಅವರ ವಿರುದ್ಧವಾಗಿ ಒಬ್ಬ ವ್ಯಕ್ತಿ ಈಗ ಕೊಲೆಯಾಗಿದ್ದಾನೆ, ಆತ ರೇಣುಕಾ ಸ್ವಾಮಿ ಅಂತ ಹೇಳಿ ಆತನ ಹೆಸರು. ಆತ ಕಮೆಂಟ್ ಮಾಡ್ತಾನೆ, ಕೆಟ್ಟ ಫೋಟೋಗಳನ್ನ ಆ Pavitra gowda ಅವ್ರಿಗೆ ಸೆಂಡ್ ಮಾಡಿರ್ತಾರೆ. ಹಾಗಾಗಿ ಈ ವಿಚಾರ ಎಲ್ಲೋ ಒಂದ್ ಕಡೆ ದೊಡ್ಡ ಮಟ್ಟದಲ್ಲಿ ಅವರಿಗೆ ಕೋಪ ಬಂದು ದರ್ಶನ್ ಅವರಿಗೆ ಹೇಳ್ತಾರಂತೆ. ದರ್ಶನ್ ಅವರ ಸಹಚರರು ಹೋಗಿ ಆ ರೇಣುಕಾ ಸ್ವಾಮಿ ಅನ್ನೋ ವ್ಯಕ್ತಿಯನ್ನ ಕೊಲೆ ಮಾಡಿದ್ದಾರೆ ಅನ್ನೋ ಆರೋಪ ಇದೆ. ಜೊತೆಗೆ ದರ್ಶನ್ ಅವರೇ ಹೋಗಿ ಆತನನ್ನ ಆತನ ಮರ್ಮಾಂಗಕ್ಕೆ ಬಂದು ಕೊಲೆ ಮಾಡಿದ್ದಾರೆ ಅನ್ನೋ ಒಂದು ವಿಚಾರ ಮುನ್ನೆಲೆಗೆ ಬಂದಿದೆ. ಈಗಾಗಲೇ ದರ್ಶನ್ ಅವರು ಕೂಡ ಅರೆಸ್ಟ್ ಆಗಿದ್ದಾರೆ, ಆರು ದಿನಗಳ ಕಸ್ಟಡಿಯಲ್ಲಿದ್ದಾರೆ, ವಿಚಾರಣೆ ನಡೀತಾ ಇದೆ ಈಗಾಗಲೇ. ಇದೆಲ್ಲದರ ನಡುವೆ Pavitra gowda ಅವರಿಂದಲೇ ಇಷ್ಟೆಲ್ಲ ಆಗ್ತಾ ಇರೋದು ನಾವು ಗಮನಿಸ್ತಾ ಇದ್ದೀವಿ. Pavitra gowda ಅವರಿಗೆ ಆ ರೇಣುಕಾ ಸ್ವಾಮಿ ಅನ್ನೋ ವ್ಯಕ್ತಿ ಕಮೆಂಟ್ ಮಾಡಿದ್ದಕ್ಕೇನೆ ಇವತ್ತು ದರ್ಶನ್ ಮತ್ತು Pavitra gowda ಜೊತೆಗೆ ಅವರ ಸಹಚರರು ಎಲ್ಲರೂ ಕೂಡ ಜೈಲು ಸೇರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿನೇ ಈ ಮೂರು ದಿನಗಳಲ್ಲಿ ಮೂವರು ಗೌಡತಿಯರ ವಿಚಾರ ಬಹಳ ಮುನ್ನೆಲೆಗೆ ಬಂದಿರುವುದು ನಾವು ಗಮನಿಸ್ತಾ ಇದ್ದೀವಿ. ಈಗ ಹಾಗಾಗಿನೇ ಗೌಡರ ಗದ್ದಲ ಅಂತ ಹೇಳಿ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಅಂದ್ರೆ ಗೌಡರ ಗದ್ದಲ ಅಂತ ಒಂದು ಪದವನ್ನ ಅಥವಾ ಒಂದು ವಾಕ್ಯವನ್ನ ನಾವು ಯೂಸ್ ಮಾಡಿದಾಗ ಒಂದು ಸಮುದಾಯವನ್ನ ಗುರಿಯಾಗಿಸಿಕೊಂಡು ಮಾತನಾಡೋದಲ್ಲ, ಸಮುದಾಯದ ಮೇಲೆ ಎಲ್ರಿಗೂ ಕೂಡ ಗೌರವ ಇದೆ, ಅವರು ಒಕ್ಕಲಿಗರು, ನಮ್ಮ ಗೌಡರು, ನಮ್ಮ ಹೆಮ್ಮೆ ಅಂತ ಹೇಳಿ ನಾವು ಯಾವಾಗಲೂ ಕೂಡ ಹೇಳ್ತಾ ಇರ್ತೀವಿ. ಆದರೆ ಒಂದು ನ್ಯಾಚುರಲ್ ಆಗಿ ಇದು ಈ ಒಂದು ಪದ ಅಟ್ರಾಕ್ಟಿವ್ ಆಗಿರುತ್ತಲ್ವಾ, ಹಾಗಾಗಿನೇ ಗೌಡರ ಗದ್ದಲ ಅಂತ ಹೇಳಿ ಒಂದಿಷ್ಟು ಜನ ಸಾಮಾಜಿಕ ಜಾಲತಾಣಗಳಲ್ಲಿ ಅದನ್ನ ಟ್ರೆಂಡ್ ಮಾಡ್ತಾ ಇದ್ದಾರೆ. ಹಾಗೇನೆ ಮೂವರು ಗೌಡತಿಯರ ವಿಚಾರ ಈಗ ಕೆಲವು ದಿನಗಳಿಂದ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಅದು ಬ್ಯಾಕ್ ಟು ಬ್ಯಾಕ್, ಮೊನ್ನೆ ನಿನ್ನೆ ಇಂದು ಅಂತ ಹೇಳಿ. ಹಾಗಾಗಿನೇ ಪವಿ ಮೊದಲಿಗೆ nivedita gowda ಆಯಿತು, ಅದಾದ ನಂತರ saptami gowda ಆಯಿತು, ಅದಾದ ನಂತರ Pavitra gowda ಆಯಿತು. ಆದರೆ saptami gowda ಅವರ ವಿಚಾರ ಎಷ್ಟರ ಮಟ್ಟಿಗೆ ಸತ್ಯ ಸುಳ್ಳು ಅದು ಇನ್ನೂವರೆಗೂ ಕೂಡ ಗೊತ್ತಿಲ್ಲ. ನಾವು ಸತ್ಯ ಅಂತ ಹೇಳೋದಕ್ಕೂ ಆಗಲ್ಲ, ಸುಳ್ಳು ಅಂತ ಹೇಳೋದಕ್ಕೂ ಆಗಲ್ಲ. ಆದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವೊಂದಿಷ್ಟು ಜನ ಏನು ಬೇಕಾದರೂ ಕಮೆಂಟ್ ಮಾಡ್ತಾರೆ. ಅದರಂತೆಯೇ ಈಗ Pavitra gowda ಅವರ ವಿಚಾರವೂ ಕೂಡ ಆಗಿರಬಹುದು. ಇಲ್ಲಿ ದರ್ಶನ್ ಅವರು ಸಿಕ್ಕಾಕೊಂಡಿದ್ದಾರೆ, Pavitra gowda ಅವರು ಸಿಕ್ಕಾಕೊಂಡಿದ್ದಾರೆ, ಕೆಲವೊಂದಿಷ್ಟು ಜನ ಆರೋಪಿಗಳು ಕೂಡ ಇದ್ದಾರೆ. ಆದರೆ ಇದರಲ್ಲಿ ಯಾರ್ದು ತಪ್ಪು ಯಾರದ್ದು ಸರಿ ಅಂತಾನೂ ಕೂಡ ಗೊತ್ತಿಲ್ಲ. ಅದಾದ ನಂತರ ಅಂದರೆ ವಿಚಾರಣೆಗೆ ಒಳಪಡಿಸಿದ ನಂತರ ನ್ಯಾಯಾಲಯ ಯಾವ ರೀತಿಯಾದಂಥ ತೀರ್ಪನ್ನು ಕೊಡುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಆದರೆ ಈ ಮೂವರು ಗೌಡತಿಯರ ವಿಚಾರ ಅಂತೂ ಸದ್ಯದ ಮಟ್ಟಿಗೆ ಬಹಳ ಟ್ರೆಂಡಿಂಗ್ನಲ್ಲಿದೆ. ಸ್ನೇಹಿತರೆ, ನಿಮಗೆ ನಮ್ಮ ಕಂಟೆಂಟ್ಗಳು ಇಷ್ಟವಾಗ್ತಾ ಇದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.